Sambhataṃ puññasampadaṃ sabbe bhūtā anumodantu. Sambhataṃ puññasampadaṃ sabbe sattā anumodantu. Diya idaṃ me ñātīnaṃ hotu, sukhitā hontu ñātayo. Idaṃ me ñātīnaṃ hotu, sukhitā hontu ñātayo. Balappattā ariyasaccānañca yaṃ balaṃ, dhammacakkassa teje vimuttānañca yaṃ balaṃ, sāsanassa tejena rakkhaṃ bandhāmi sabbaso. Accayaṃ khama me bhante, bhūri paññā mayaṃ kataṃ.
ಆ ರೀತಿ ಅಂಗಿನ ದರ್ಶನ ಅಂಚಿನ ಧಮ್ಮನ ನಮ್ಮನ್ನು ಅಳವಡಿಸೋಕೆ ಒಂದು ಅವಕಾಶ, ಓಕೆನಾ? ನಾನು ಪನ್ಲೆಕ್ಕನ ನಿಖಲು ಬಹಳ ಶ್ರದ್ಧೆ ಸಮಯ ಆಚರಣೆ ಪನ್ಪ ನಾನು ಪನ್ಲೆಕ್ಕನ ಪಂಡ. Okāsa.
Okāsa.
Vanda. Kataṃ sabbaṃ.
Kataṃ sabbaṃ.
Aparādhaṃ.
Aparādhaṃ.
Khamatha me. Vandāmi bhante.
Vandāmi bhante.
Dvārattayena me bhante.
Khamatha me bhante.
Tatiyampi vandāmi bhante.
Vandāmi bhante.
Bhante.
Khamatha me bhante.
Bhante.
Ahaṃ bhante.
Tisaraṇe.
Namāmi, buddhaṃ namāmi, dhammaṃ namāmi, saṅghaṃ namāmi, namāmi, saṅghaṃ namāmi. Sādhu, sādhu, sādhu.
ಸಲ್ಲಿಸ್ತೇನೆ. ಪಾಳಿಯ ಭಾಷೆಯ ಬಗ್ಗೆ ಪ್ರೌಢಿಮೆಯನ್ನು ಪಡೆದಿರ್ತಾರೆ. ಈ ಪಾಳಿಯನ್ನು ನಾನು ಯಾಕೆ ಶಕ 1197ರಲ್ಲಿ ಈ ನಳಂದ ವಿಶ್ವವಿದ್ಯಾಲಯದ ಮೇಲೆ ಎಲ್ಲರೂ ದಾಳಿಕೋರರಿಗೆ ಆ ಸಂಪತ್ತಿನ ಅಗತ್ಯ ಇತ್ತು. ಆದರೆ ಆ ನಳಂದ ವಿಶ್ವವಿದ್ಯಾಲಯದ ಸುಟ್ಟಂತ ಸಂದರ್ಭದಲ್ಲಿ ಆ ಕೊನೆಗೆ ಗಜನಿ ಕೇಳ್ತಾರಂತೆ, ಆ ಪುಸ್ತಕಗಳನ್ನ ಓದ್ತಾ ಕೇಳ್ತಾನೆ, ಈ ಪುಸ್ತಕದಲ್ಲಿ ಏನಿದೆ ಅಂತ ಕೇಳಿದಾಗ ಒಬ್ಬನೇ ಒಬ್ಬ ವ್ಯಕ್ತಿ ಆ ಪಾಳಿಯ ಬಗ್ಗೆ ಹೇಳುವಂತ ವ್ಯಕ್ತಿ ಯಾರು ಉಳಿದಿರಲಿಲ್ಲ ಅಂತ. ಅಷ್ಟು ಮಂದಿ ಸುಟ್ಟೋಗ್ತಾರೆ.
ಅಂಬೇಡ್ಕರ್ ಅವರು ಏನು ಧಮ್ಮ ದೀಕ್ಷೆ ಪಡ್ಕೊಂಡಂತಹ ಒಂದು ಐತಿಹಾಸಿಕ ದಿನ ಏನಿದೆ, ಇವತ್ತು ಕೂಡ ಒಂದು ನಮ್ಮ ಐದು ಜನ ಇವತ್ತು ಧಮ್ಮ ದೀಕ್ಷೆಯನ್ನು ಪಡ್ಕೊಂಡಿರುವಂಥದ್ದು ತುಂಬ ಹೆಮ್ಮೆಯ ವಿಚಾರ. ಪಂಚಶೀಲರ ಒಂದು ಅಂಗವಾಗಿ ಪಂಚರು ಇವತ್ತು ಧಮ್ಮ ದೀಕ್ಷೆಯನ್ನು ಪಡ್ಕೊಂಡಿದ್ದಾರೆ. ಆ ಪಂಚರು ಮುಂದಿನ ದಿನಗಳಲ್ಲಿ ಇಡೀ ನಮ್ಮ ಉಡುಪಿ ಜಿಲ್ಲೆಗೆ ಧಮ್ಮದ ಮಾರ್ಗವನ್ನು ತೋರಿಸುವಂತಹ ಮಹಾನ್ ನಾಯಕರುಗಳಾಗಲಿ. ಹಿರಿಯ ಧಮ್ಮಾಚಾರಿಗಳು ಇಡೀ ರಾಜ್ಯದ, ಇಡೀ ವಿದೇಶಗಳಲ್ಲಿ ಅಭ್ಯಾಸ ಮಾಡಿಕೊಂಡು ಎಲ್ಲ ಧಮ್ಮದ ವಿಚಾರಧಾರೆಗಳನ್ನು ತಿಳಿಸಿರುವಂತಹ ನಮ್ಮ ಮಾರ್ಗದರ್ಶಕರು ಆದಂತಹ ಹಿರಿಯ ಧಮ್ಮಾಚಾರಿಗಳು ಲಕ್ಷ್ಮಣ್ ಸರ್ ಅವರು ಈಗಾಗಲೇ ನಿಮ್ಮ ಮನಸ್ಸಿಗೆ ಮುಟ್ಟುವ ರೀತಿಯಲ್ಲಿ ನಿಮ್ಮನ್ನು ಹತ್ತಿರದಲ್ಲಿ ಕುಳ್ಳಿರಿಸಿ ಪಂಚಶೀಲ ಅಂದ್ರೆ ಏನು, ಧಮ್ಮ ಎಂದ್ರೆ ಏನು, ಧರ್ಮ ಅಂದ್ರೆ ಏನು, ಇದೊಂದು ವೈಜ್ಞಾನಿಕ ಧಮ್ಮ ಅನ್ನೋದಕ್ಕೆ ನಿಮಗೆ ಮನ ಮುಟ್ಟುವ ರೀತಿಯಲ್ಲಿ ಏನು ಹೇಳಿದ್ದಾರೆ, ಅದನ್ನು ನೀವು ಚಾಚೂ ತಪ್ಪದೆ ನಿಮ್ಮ ಮನೆಗಳಲ್ಲಿ, ನಿಮ್ಮ ಮನಗಳಲ್ಲಿ, ನಿಮ್ಮ ಆತ್ಮೀಯರಲ್ಲಿ, ನಿಮ್ಮ ಸಂಪೂರ್ಣ ನಿಮ್ಮ.